ಸಾರ್ವಜನಿಕರನ್ನು ಕೈ ಬೀಸಿ ಕರೆಯುವಂತೆ ಮಾಡಿದ ಸುಟ್ಟಟ್ಟಿ ಸರ್ಕಾರಿ ಶಾಲೆಯ ಚಿಣ್ಣರ ಸಂತೆ ಹಾಗೂ ಆಹಾರ ಮೇಳ. ರಾಯಬಾಗ್ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಚಿಣ್ಣರ ಸಂತೆ ಆಹಾರ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಿಕ್ಷಕರಿಂದ ಒಂದನೇ ತರಗತಿ ಇಪ್ಪತ್ತಾರು ವಿದ್ಯಾರ್ಥಿಗಳಿಗೆ ಒಂದು ಸಾವಿರ ಬಾಂಡ್, ಶಾಲಾ ಬ್ಯಾಗ್, ನೋಟ್ಬುಕ್, ಪೆನ್ನು, ಪೆನ್ಸಿಲ್, ರಬ್ಬರ್ಗಳನ್ನು ರಾಯಬಾಗ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ಇವರ ಮೂಲಕ ವಿತರಿಸಿದರು. ಸಂತೆ ಮೇಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ರಿಬ್ಬಿನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿ ಮಕ್ಕಳೊಂದಿಗೆ ವ್ಯವಹಾರ ಜ್ಞಾನದ ಕುರಿತು ಸಂವಾದ ನಡೆಸಿ ಮಕ್ಕಳ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದರು. ಸಂತೆಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ತರಕಾರಿಗಳು ಹಾಗೂ ವಿವಿಧ ಬಗೆಯ ಆಹಾರ ಸ್ಟಾಲ್ಗಳಿಗೆ ಹಿರಿಯರು, ಗಣ್ಯರು, ಸಾರ್ವಜನಿಕರು ಮಾಹಿತಿ ಪಡೆದು ತರಕಾರಿಗಳನ್ನು ಖರೀದಿಸಿದರು. ಮಕ್ಕಳ ಆಹಾರ ಅಂಗಡಿಗಳಿಗೆ ಭೇಟಿ ನೀಡುವುದರೊಂದಿಗೆ ಆಹಾರ ರುಚಿ ಸವಿದು ಮಕ್ಕಳಿಗೆ ಶುಭಾಶಯ ತಿಳಿಸಿದರು. ಈ ಸಂತೆಯಲ್ಲಿ ಮಕ್ಕಳು ಬದನೆಕಾಯಿ, ಟೊಮೆಟೊ, ಗೆವಡಿಕಾಯಿ, ಸೊಪ್ಪು, ಕೊತ್ತಂಬರಿ ಸೇರಿದಂತೆ ವಿವಿಧ ತರಕಾರಿಗಳನ್ನು ತಂದಿದ್ದರು. ಆಹಾರ ಮೇಳದಲ್ಲಿ ಕಚೋರಿ, ಪಾನಿಪುರಿ, ಐಸ್ ಕ್ರೀಮ್, ಭೇಳ್, ತಾಲಿಪಟ್ಟು, ಹಲ್ವಾ, ಶೇಂಗಾ ಹೋಳಿಗೆ, ಸಜ್ಜೆ ರೊಟ್ಟಿ, ಚಟ್ನಿ ಸೇರಿದಂತೆ ಬಗೆ ಬಗೆಯ ಆಹಾರಗಳನ್ನು ಇಟ್ಟು ಹೆಚ್ಚಾಗಿ ಸಾರ್ವಜನಿಕರು ಭಾಗಿಯಾಗಿದ್ದರಿಂದ ನಿಜವಾದ ಸಂತೆಯ ಸಂಭ್ರಮ ಅನುಭವಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ಮಾತನಾಡಿ, ಮಕ್ಕಳಿಗೆ ಪಾಠದ ಜೊತೆಗೆ ಹಲವು ಚಟುವಟಿಕೆಗಳನ್ನು ನೀಡುತ್ತಾ ಬಲವಂತವಿಲ್ಲದೆ ಪಾಲಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳುಹಿಸುವಂತೆ ಎಲ್ಲ ಮಕ್ಕಳಿಗೂ ಎಲ್ಲ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಮಕ್ಕಳಿಗೆ ಪಠ್ಯ ಚಟುವಟಿಕೆಯೊಂದಿಗೆ ಪಠ್ಯೇತರ ಚಟುವಟಿಕೆಗಳಾದ ಆಟೋಟ, ಸಂತೆ ಮೇಳ, ಆಹಾರ ಮೇಳ ಸೇರಿದಂತೆ ವಿವಿಧ ಕೌಶಲ್ಯಗಳನ್ನು ತುಂಬುವ ಕೆಲಸ ನಮ್ಮದಾಗಿದೆ ಎಂದರು. ಸಂತೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್, ಶಿಕ್ಷಣ ಸಂಯೋಜಕ ಮನೋಹರ್ ಪೂಜಾರಿ, ಸಿಆರ್ಪಿಪಿಎಸ್ ಕಾಂಬ್ಳೆ, ಮುಖ್ಯೋಪಾಧ್ಯಾಯ ಝೆಡ್ ಆರ್ ಮುಲ್ಲಾ, ಎಸ್ಡಿಎಂಸಿ ಅಧ್ಯಕ್ಷ ಪರಶುರಾಮ್ ಕೋಳೇಕರ್, ಮುರಾರಿ ಬಾನೆ, ವಾಮನ್ ಹಟ್ಟಿಮನಿ, ಸುಭಾಷ್ ಮಾನೆ, ಕರೆಪ್ಪ ಚೌಗ್ಲಾ, ಪ್ರಕಾಶ್ ಖಿದ್ರಾಪುರೆ, ಜಗ್ಗು ಮಗ್ದುಮ್, ಮಾರುತಿ ಖೋತ್ ಇತರರು ಉಪಸ್ಥಿತರಿದ್ದರು.
ಅಲ್ಲಿ ನೋಡು, ಆ ಕಡೆ ಎಲ್ಲಿ ದುಡ್ಡು ಮಾಡಿ ಕೊಡಣ.
ಎಲ್ಲಾರು ಹತ್ತು ರೂಪಾಯಿ ಚಾರಲ್ಲಿ.
ಎಷ್ಟೊಂದ? ಬೆಳ್ಳುಳ್ಳಿ ಹೆಂಗವ?
ಬೆಳ್ಳುಳ್ಳಿ ಐವತ್ತು ರೂಪಾಯಿ ಜೋಡಿ ರೀ.
ಬೆಳ್ಳುಳ್ಳಿ ಆಯ್ತು.
ದಯವಿಟ್ಟು ಎಲ್ಲ ಗ್ರಾಹಕರು ಪ್ರತಿ ವಿದ್ಯಾರ್ಥಿಯ ಆ ಮಕ್ಕಳಿಗೆ ಲಾಭ ನಷ್ಟದ ಬಗ್ಗೆ ಕೇವಲ ತಮ್ಮ ಮಕ್ಕಳ ಬಳಿ ಮಾತ್ರ ಖರೀದಿ.
ಶೇಂಗಾ ಹೋಳಿಗೆ ಎಷ್ಟೊಂದು?
ಈ ಮಕ್ಕಳ ಸಂತೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಮತ್ತೊಮ್ಮೆ ನಾನು ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ.
ಸರ್ಕಾರಿ ಶಾಲೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು, ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಗುಣಮಟ್ಟದ ಶಿಕ್ಷಕರ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು, ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು, ಹಾಗೆ ಸರ್ಕಾರದಿಂದ ಬರ್ತಕ್ಕಂಥ ವಿವಿಧ ಎಲ್ಲ ಯೋಜನೆಗಳನ್ನ ಅನುಷ್ಠಾನವನ್ನ ಮಾಡ್ತಕ್ಕಂಥದ್ದು. ಇವತ್ತು ಒಂದು ಎರಡಲ್ಲ ಲೆಕ್ಕ ಇಲ್ಲ. ಖಂಡಿತವಾಗಿ ನಾವು ಪಾಠದ ಜೊತೆಗೆ ಸುಮಾರು ನಮಗೆ ಕೂಡ ಅದನ್ನು ಕೌಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವಿನೂತನವಾಗಿರ್ತಕ್ಕಂಥ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಪ್ರತಿ ದಿನ ಪ್ರತಿ ಹಂತದಲ್ಲೂ ಕೂಡ ನಾವು ಮಾಡ್ತಾ ಇದೀವಿ. ಇದರೆಲ್ಲ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳು ಬಲವರ್ಧನೆ ಆಗ್ಬೇಕು, ಸದೃಢರಾಗಬೇಕು, ಯಾವುದರಲ್ಲಿ ಕೂಡ ಅವರು ಕೊರತೆ ಆಗಿರಬಾರ್ದು, ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಮೇಲ್ಪಂಕ್ತಿಯಲ್ಲಿ ಇರಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಇವತ್ತು ನನ್ನ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಮಾಡ್ತಿದೆ. ಈ ವರ್ಷ ನಮ್ಗೆ ಏನು ಟಾಸ್ಕ್ ಅನ್ನ ಕೊಟ್ಟಿದೆ ಸರ್ಕಾರ, ಇಲಾಖೆ, ನಮ್ಮ ಶಿಕ್ಷಣ ಇಲಾಖೆ ದಾಖಲಾತಿ ಆಂದೋಲನದ ಮುಖಾಂತರವಾಗಿ ಸರ್ಕಾರಿ ಶಾಲೆ ಮಾಡ್ತಕ್ಕಂಥದ್ದು ಕೆಲಸ ಬಹಳ ಮುಖ್ಯ. ಏನು ಇವತ್ತು ಶಾಲಾಭಿವೃದ್ಧಿ ಸಮಿತಿ ಅಂತ ಮಾಡಿದೀವಿ, ಗ್ರಾಮ ಪಂಚಾಯತಿ ಅಂತ ಮಾಡಿದೀವಿ, ಪೋಷಕರಿದ್ದಾರೆ, ಅವರೆಲ್ಲರೂ ಕೂಡ ಊರಿನ ಮುಖಂಡರಾಗಿರ್ಬೋದು, ಎಲ್ಲರೂ ಸೇರಿ ಶಾಲೆಗೆ ನಾವು ಅರ್ಹ ಮಕ್ಕಳನ್ನ ಗುರುತಿಸಿ ಆ ಮಕ್ಕಳನ್ನ ಶಾಲೆಗೆ ಸೇರಿಸ್ತಕ್ಕಂಥ, ಬಲವಂತ ಮಾಡಲ್ಲ, ಬಲವಂತ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮೂವತ್ತರಿಂದ ನಲವತ್ತು ಸಾವಿರ ಮಕ್ಕಳು ಇವತ್ತು ನಮ್ಮ ರಾಯಬಾಗ್ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ. ಎಲ್ಲರೂ ಕೂಡ ಸಿಗಲಿ, ಎಲ್ಲ ಮಕ್ಕಳಿಗೂ ಕೂಡ ಸಿಗಲಿ. ಇನ್ನು ಹೆಚ್ಚಿನದಾಗಿ ದಾಖಲಾತಿ ಎಷ್ಟು ಮಕ್ಕಳು ದಾಖಲಾಗ್ತಾರೋ ಎಲ್ಲ ಮಕ್ಕಳಿಗೂ ಕೂಡ ಎಲ್ಲ ಸೌಲಭ್ಯಗಳನ್ನ ನಾವು ಕೊಡ್ತಾ ಇದೀವಿ. ಹಾಗಾಗಿ ಸೌಲಭ್ಯಗಳ ಪ್ರಯೋಜನವನ್ನ ಪಡ್ಕೊಳ್ಳಿ. ಹಾಗೆ ಅದು ಬರೇ ನಾವು ಬರೀ ದಾಖಲು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಲ್ಲ, ಇಲ್ಲಿ ನಾವು ಒಳ್ಳೆ ಶಿಕ್ಷಣವನ್ನು ಕೂಡ ಕೊಡ್ತಾ ಇದೀವಿ, ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಹಾಗೆ ಮಕ್ಕಳ ಜೊತೆ ಪಠ್ಯ ಚಟುವಟಿಕೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ಮಾಡ್ತೀವಿ. ನೋಡಿ, ಇವತ್ತು ಮಕ್ಕಳ ಸಂತೆಯನ್ನ ಏರ್ಪಡಿಸಿದೀವಿ, ಫುಡ್ ಆಹಾರ ಮೇಳ, ಇವುಗಳ ಮುಖಾಂತರ ಏನಾಗಿದೆ, ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನವನ್ನ ಕಲಿಸ್ತಕ್ಕಂಥದ್ದು, ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಇಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ.
ಬಹಳ ಮುಖ್ಯ. ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ಸಾಲಿ ಕಲ್ತವರೆಲ್ಲರೂ ನೌಕರಿ ಹಿಡಿಯಕ್ ಸಾಧ್ಯ ಇಲ್ಲ. ಇದು ಸಂತೆ ಮಾಡೋದ್ರಿಂದ ಏನಪ್ಪಾ ಅಂದ್ರೆ ನಾವು ಹಳ್ಳಿಗಾಡಿನ ಜನರು ವ್ಯಾಪಾರ ಸಹಿತ ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತೆ. ಕೃಷಿ ಮೂಲಭೂತ ಇಲ್ಲಿ ಕರ್ತವ್ಯ ಆಗಿರೋದ್ರಿಂದ ನಮ್ಮ ಮಕ್ಕಳ ವ್ಯಾಪಾರದಲ್ಲಿಯೂ ಸಹಿತ ಅವ್ರು ತೊಡ್ಕೊಳ್ಳಿ, ಶಿಕ್ಷಣ ಪಡ್ಕೊಂಡು ವ್ಯಾಪಾರದಲ್ಲಿ ಸಹಿತ ತಮ್ಮ ಜೀವನವನ್ನು ಮಾಡ್ಲಿ ಅನ್ನೋ ಸಲುವಾಗಿ ಅವರಿಗೆ ಈ ತರ ತರಬೇತಿ, ವ್ಯಾಪಾರ ಯಾವ ರೀತಿ ನಡೀತೈತಿ, ಗಿರಾಕಿಗಳನ್ನ ಯಾವ ರೀತಿ ನಾವು ಆಕರ್ಷಿಸಬೇಕು, ಲಾಭ ನಷ್ಟಗಳ ಕಲ್ಪನೆ, ಆರೋಗ್ಯಕರವಾದಂತಹ ಆಹಾರಗಳು ಯಾವ ಅನ್ನೋ ಜ್ಞಾನವನ್ನ ಮಕ್ಕಳಲ್ಲಿ ಮೂಡಿಸುವ ಸಲುವಾಗಿ ಎಸ್.
ಬದ್ನಿಕಾಯಿ, ಗಜರಿಕಾಯಿ, ತೆಂಗಿನಕಾಯಿ, ತೆಂಗಿನಕಾಯಿ ರೀ, ಚೌಳಿಕಾಯಿ.
ಹಾ, ಹೆಂಗ್ ಹುಡುಗರ ಸಂತಿ ನೋಡಿ ಹೆಂಗ ಅನಿಸತ್ರಿ?
ಹಾ, ಚಲೋ.
ಚಲೋ ಅನಿಸ್ತ್ರಿ. ಹೊರಗಿನ ಸಂತಿ ತುಟ್ಟೈತೋ ಏನ್ ಇಲ್ಲಿ ತುಟ್ಟೈತ್ರಿ?
ಹೊರಗೆ ಸುಟ್ರಲ್ಲ.
ಇಲ್ಲಿ ಸ್ವಸ್ಥ ಐತ್ರಿ ಅಂತ ಇದೇ ಸಂತಿ ಮುಂದುವರ್ಸ್ಬೇಕಂತಾರಿ.
ಮುಂದ್ ವರ್ಷ ನೋಡ್ಲೆ.
ಹಾ ರೀ. ನಿಮ್ಮ
ಚಲೋ ನಮಗ. ಮತ್ತ ಇಪ್ಪತ್ತು ರೂಪಾಯಿ ಉಳಿತಾವಲ್ಲ. ಮತ್ತ ಸಂತಿಗೆ ಹೋಗ್ಬೇಕಾದ್ರೆ ಹತ್ತು ಹತ್ತು ರೂಪಾಯಿ ಗಾಡಿ ಚಾರ್ಜ್. ಅವ್ರ ಹೆಸರು ಲಕ್ಷ್ಮೀಬಾಯಿ ಸದಾಶಿವ ಮೋರೆ.
ಹೌದ್ರಿ, ಮಾಡಿದೇವ್ರಿ.
ಏನೇನ್ ಮಾಡ್ರಿ?
ಏನ್ರಿ, ಮಕ್ಕಳಿಗೆ ತಿನ್ನಾಕ ತೊಗೊಂಡಿದ್ದೇವ್ರಿ.
ಹಾ ರೀ.
ಆಮೇಲೆ ಕೊತ್ತಂಬರಿ ಸೊಪ್ಪು ತೊಗೊಂಡೇವ್ರಿ.
ಹಾ ರೀ.
ಒಂದು ಕೋಬೀಜ್ ತೊಗೊಂಡೇವ್ರಿ.
ಹಾ ರೀ.
ಆಮೇಲೆ ಕಾಯಿಪಲ್ಲೆ ತೊಗೊಂಡೇವ್ರಿ. ಮತ್ತು ಇಲ್ಲ ಒಂದು ಒಂದು ರೀತಿ ಸಂತೆ ಮಾಡೋದು, ಹುಡುಗರ ಜೊತೆ ಸಂತೆ ಮಾಡೋದು ನಮಗೂ ಒಂದು ಸ್ವಲ್ಪ ಖುಷಿ ಬಂತು.
ನಿಮ್ಮ ಊರಾಗ ಸಂತಿ ಇಲ್ರಿ?
ಓರಿ.
ನಿಮ್ಮ ಊರಾಗ ಸಂತಿ ಇಲ್ರಿ?
ಇಲ್ರಿ ಸರ, ಮಕ್ಕಳ
ಹೆಂಗ್ ಹೆಂಗ್ ಅನಿಸತ್ರಿ ಸಂತಿಗೆ ಬಂದ್ರಿ?
ಒಂಥರ ಖುಷಿ ಐತ್ರಿ ಸರ್.
ಖುಷಿ ಅನ್ಸರಿ. ಹುಡುಗರ ಯಾವ ರೀತಿ ಇದನ್ ಮಾಡತ್ತಾರ ಅಂದ್ರ ಅವ್ರಿಗೆ
ಹಾಂ ರೀ, ಹುಡುಗರಿಗೆ ಒಂದು ಸ್ವಲ್ಪ ತಿಳುವಳಿಕೆ ಬರ್ತೈತೆ ಸರ್ ಇದರಿಂದ.
ತಿಳುವಳಿಕೆ ಬರೋದು. ನಿಮಗೆ ಹೆಂಗ್ ಅನಿಸತ್ರಿ ಸಂತಿ ನೋಡಿ?
ಏನೋ ಚಲೋ ಅನ್ಸ್ತದೆ ಸರ್, ಮಾಡ್ಬೇಕು ಹಿಂಗೆ.
ಹೊರಗಿನ ಸಂತಿಗೆ ಈ ಸಂತಿಗೆ ಏನ್ ಕಂಪೇರ್ ಅನಿಸತ್ರಿ?
ಏನು ಚಲೋ ರೀ, ಒಂಥರ ಖುಷಿ.
ನಿಮ್ಮ ಹೆಸರೇನ್ರಿ?
ರಾಮಪ್ಪ ರೀ.